Hello all, welcome to my channel. ಇವತ್ತು ನಾನು ನನ್ನ ಅಡುಗೆ ಮನೆನ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ. ನೋಡಿ, ಈ ಥರ ಇದನ್ನು ಮಾಡಿದ್ದೀನಿ. ಇವಾಗ ಇದನ್ನೆಲ್ಲ ಹೊಂದಿಸ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಚಿಕ್ಕ ಚಿಕ್ಕದಾಗಿರೋ ಡಬ್ಬಿಗಳನ್ನೆಲ್ಲ ತೆಗೆದು ಮತ್ತು ದೊಡ್ಡ ಡಬ್ಬಿಗಳನ್ನೆಲ್ಲ ತೆಗೆದು ಅದಕ್ಕೆ ಬೇಕಾಗಿರೋವಂಥ ರೇಷನ್ಸ್ಗಳನ್ನೆಲ್ಲ ಹಾಕಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಬಾಟಲ್ಗಳೇನಿದೆ ಅಲ್ವಾ, ಅದೆಲ್ಲ ಗಾಜಿನ ಬಾಟ್ಲು ಮೀಶೋದಲ್ಲಿ ತರಿಸಿದ್ದು. ಒಂದು ವರ್ಷ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಅದೇ ಥರ ಇನ್ನೊಂದು ತರಿಸ್ಕೋಬೇಕು ಅಂತ ನೋಡಿದೆ, ಆದರೆ ಅದರದ್ದು ಲಿಂಕ್ ಮತ್ತೆ ನನಗೆ ಸಿಗಲೇ ಇಲ್ಲ. ನನ್ನ ಹತ್ರ ಒಂದು ಸ್ಟ್ಯಾಂಡ್ ಇದೆ. ಈಗ ಆ ಸ್ಟ್ಯಾಂಡ್ನಲ್ಲಿ ಇದನ್ನೆಲ್ಲ ಹೊಂದಿಸಿಟ್ಕೋಬೇಕು ಅಂತ ರೆಡಿ ಮಾಡ್ತಾಯಿದ್ದೀನಿ. ನ್ಯೂಸ್ ಪೇಪರ್ನ ಚೆನ್ನಾಗಿ ಇದಕ್ಕೆ ಹಾಕ್ತಾಯಿದ್ದೀನಿ. ಮೊದಲಿಗೆ ನ್ಯೂಸ್ ಪೇಪರ್ ಹಾಕಿಬಿಟ್ರೆ ಗಲೀಜಾಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ನಾನು ಇದನ್ನು ಮೊನ್ನೆ ತಾನೇ ಎಲ್ಲ ಒರೆಸಿ ಇಟ್ಟಿದ್ದೆ, ಹಾಗಾಗಿ ನಾನು ಇನ್ನೂ ಡೀಪ್ ಕ್ಲೀನಿಂಗ್ ಏನೂ ಮಾಡ್ತಾಯಿಲ್ಲ. ನೋಡ್ಬೋದು, ಕ್ಲೀನಾಗಿಯೇ ಇದೆ. ಸ್ವಲ್ಪ ಮೇಲೆ ಮೇಲೆ ತಾನೇ ಒರೆಸ್ಕೋತಾ ಇದ್ದೀನಿ. ಇದು ಸ್ಟ್ಯಾಂಡ್ ತುಂಬ ಹಳೆಯದು. ನಾನು ಇದನ್ನು ಮೀಶೋದಲ್ಲೇ ತರಿಸಿದ್ದೆ, ಒಂದು ವರ್ಷ ಆಗಿರ್ಬೋದು. ಈ ಡಬ್ಬಿಗಳೆಲ್ಲ ತರಿಸಿದ್ನಲ್ವ, ಆವಾಗಲೇ ಇದನ್ನು ತರಿಸಿದ್ದೆ. ಇದರಲ್ಲಿ ನಾನು ನೆಸೆಸಿಟಿ ಇರುವಂಥ ಮೇನ್ ಈಗ ಡಬ್ಬಿಗಳನ್ನ ಇಟ್ಕೋತಾ ಇದ್ದೀನಿ. ಟೀ, ಶುಗರ್ ಮತ್ತು ಮಸಾಲೆ ಮತ್ತು ಆಯಿಲ್ದು. ಇಲ್ಲಿ ಡ್ರೈ ಫ್ರೂಟ್ಸು, ಮೂಂಗ್ ದಾಲ್ ಎಲ್ಲ ಹಾಕಿ ಆ ಗಾಜಿನ ಬಾಟ್ಲ್ ಇದೆಯಲ್ಲ ಅವನ್ನೆಲ್ಲ ಮೇಲ್ಗಡೆ ಹೊಂದಿಸ್ಕೋತೀನಿ. ಹಾಗೆ ನೆಸೆಸಿಟಿಗೆ ಬೇಕಾದ ಇರುವಂತಹ ಒಗ್ಗರಣೆಗೆ ಹಾಕುವಂಥ ಜಾ ಜೀರಿಗೆ, ಸಾಸಿವೆನೆಲ್ಲ ಇಲ್ಲೇ ಮೇಲ್ಗಡೆ ಇಟ್ಕೊತಾ ಇದ್ದೀನಿ. ಅವಲಕ್ಕಿ ಕಮ್ಮಿ ಇತ್ತು, ಅದನ್ನು ಡಬ್ಬಿಗೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಸಹ. ನಾನು ರವೆಗಳನ್ನೆಲ್ಲ ಫ್ರಿಜ್ನಲ್ಲಿ ಇಡೋದ್ರಿಂದ ನಾನು ಡಬ್ಬಿಗಳನ್ನಲ್ಲಿ ಹೊರಗಡೆ ಇಡ್ತಾ ಇಲ್ಲ. ಅವಲಕ್ಕಿ ಮತ್ತು ಉದ್ದಿನಬೇಳೆ ಮಾತ್ರ ನಾನು ಇಲ್ಲಿ ಇಟ್ಕೊಳ್ಳೋದು. ನಂತರ ಅಕ್ಕಿಗಳು ಹಾಕ್ಕೋಬೇಕಿತ್ತು. ಹಾಗೆ ಒಗ್ಗರಣೆ ಬೇಕಲ್ವ, ಶೇಂಗಾ ಸಹ ಹಾಕಿಟ್ಕೋತಾ ಇದ್ದೀನಿ. ಇದೊಂದರಲ್ಲಿ ಅಕ್ಕಿ ಮತ್ತು ಇನ್ನೊಂದರಲ್ಲಿ ಚಪಾತಿ ಹಿಟ್ಟು ಹಾಕ್ಕೋಬೇಕು ಅಂತ ತೆಗೆದಿಟ್ಕೊಂಡಿದ್ದೀನಿ. ಈ ಡಬ್ಬಿಗಳು ನನಗೆ ಕೆಳಗಡೆ ಇಡೋದಕ್ಕಿಂತ ಮೇಲ್ಗಡೆ ಇಡೋದೇ ಒಳ್ಳೆಯದು ಅನಿಸುತ್ತೆ. ತಗೊಳ್ಳೋಕ್ಕೆ ಮತ್ತು ಇಡೋಕ್ಕೆ ತುಂಬ ಈಸಿ ಆಗುತ್ತೆ. ಇದರಲ್ಲಿ ನಾನು ಒಂದೆರಡು ಬೇ ಲೀಫ್ನ ಹಾಕ್ತಾ ಇದ್ದೀನಿ, ಹುಳುಗಳು ಎಲ್ಲ ಹತ್ತಬಾರ್ದು ಅಂತ.
ಈ ಚಪಾತಿ ಹಿಟ್ಟನ್ನ ಹರಿದು ಹಾಕಬೇಕು ಅಂದ್ಕೊಂಡೆ, ಬೇಡ ಹಾಗೆ ಇರಲಿ ಅಂತ ಅದರಲ್ಲೇ ಇಡ್ತಾ ಇದ್ದೀನಿ. ಆಯಿತು, ಇವಾಗೆಲ್ಲ ಇದು ಸೆಟ್ ಆಯಿತು. ಬೇಡದೇ ಇರೋ ಡಬ್ಬಿಗಳನ್ನೆಲ್ಲ ತೆಗೆದಿಡ್ತೀನಿ. ಈ ಪಿಂಗಾಣಿಲಿ ನಾನು ಏನೂ ಹಾಕಿ ಇಟ್ಟಿಲ್ಲ, ಅದಕ್ಕೆ ಇದನ್ನು ಜಸ್ಟ್ ಶೋಪೀಸ್ ಥರ ಇಟ್ಕೋಬೇಕು ಅಂತ ಇಡ್ತಾ ಇದ್ದೀನಿ. ಒಂದರಲ್ಲಿ ಕಲ್ಲುಪ್ಪು ಹಾಕಿದ್ದೀನಿ, ಆದರೆ ಇದು ತುಂಬ ನೀರು ಹೊಡಿತಾ ಇದೆ. ಹೀಗಾಗಿ ಅದನ್ನು ಸಹ ಪ್ಲಾಸ್ಟಿಕ್ನಲ್ಲಿ ಇಟ್ಟು ಮುಚ್ಚಿದ್ದೀನಿ. ನೋಡ್ಬೋದು, ಎಲ್ಲ ಆಲ್ರೆಡಿ ಕ್ಲೀನಾಗಿ ಇತ್ತು, ಮತ್ತೆ ಒರೆಸ್ಕೋತಾ ಇದ್ದೀನಿ. ಈಗ ನಾನು ಅಡುಗೆ ಮನೆನ ಫುಲ್ಲಾಗಿ ಸೆಟ್ ಮಾಡಿದೆ ಈ ಕೌಂಟರ್ ಟಾಪನ್ನು. ನೋಡಿ, ಈ ಥರ ಸೆಟ್ ಮಾಡಿದ್ದೀನಿ. ಈ ಥರ ನೀಟಾಗಿದ್ದರೆ ಏನೋ ಒಂಥರ ಖುಷಿ ಆಗುತ್ತೆ ನಮ್ಮ ಹೆಣ್ಮಕ್ಳಿಗೆ ಅಲ್ವಾ? Thank you for watching.